ಇವತ್ತು ಭಾರಿ ಒಂದು ದುರಂತ ನಡೆದು ಬಿಡ್ತಿತ್ತು ನಮಗೆ ಅಲ್ಲಿ ಇದರೊಳಗೆ, ಎಸ್ಟೇಟ್ ಒಳಗೆ. ಆದರೂ ಈ ಆನೆ ಭಾರಿ ಹುಷಾರು ಇದೆ, ಇದೇನು ಪಾಪದ ಆನೆ ಅಲ್ಲ, ಆದರೆ ಇದು ಅಲ್ಲ.
ಸರ್, ಈಗ ಇದನ್ನು ಅಲ್ಲೋಗಿ ಮಧುಮಲೈ ಇಲ್ಲಾಂದರೆ ಮಹದೇಶ್ವರ ಬೆಟ್ಟ ಸೈಡ್ ಬಿಡ್ತಾರೆ ಅಂದ್ರಲ್ಲ, ಇದಿನ್ನೂ ಏಜ್ 14ರಿಂದ 15.
ಹ್ಞೂ ಹ್ಞೂ
ಇದನ್ನು ನಾವೇ ಇದು ಸಾಕಿ ಮುಂದಕ್ಕೆ ಒಳ್ಳೆ ಕುಮ್ಕಿ ಆನೆ ಆಗ್ಬೋದು. ಒಳ್ಳೆ ಚೆನ್ನಾಗಿದೆ ದಂತ ಎಲ್ಲ. ಆ್ಯಕ್ಚುಲಿ ಇದು ನೋಡಬೇಕಂದ್ರೆ ನಮ್ಮ ದುಬಾರೆಯಲ್ಲಿ ಮಾಣಿಕ್ಯ ಅಯ್ಯಪ್ಪ ಇದೆಯಲ್ಲ, ಆ ಥರ ಇದೆ.
ಹ್ಞೂ
ಆಮೇಲೆ ಜೂನಿಯರ್ ಅಭಿಮನ್ಯು ಅಂತಲೇ ಎಲ್ಲ ಫ್ಯಾನ್ಸ್ ಕಟ್ಬಿಟ್ಟಿದ್ದಾರೆ ಆಲ್ರೆಡಿ ಹೆಸರು ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ.
ಹ್ಞೂ
ಈ ವೇದ ಮತ್ತು ನಮ್ಮ ಕಾಜೂರು ಕರ್ಣ ಇಡೀ ಅದನ್ನು ಪಳಗ್ಸೋಕ್ಕಿಂತ ಅದೆರಡು 50 ವರ್ಷದ ಮೇಲಾಗಿದೆ ಆನೆಗಳಿಗೆ. ಈ ಆನೆ ಇಟ್ಕೊಂಡ್ರೆ ನಮಗೆ ಏನೋ ಉಪಯೋಗ ಆಗುತ್ತೆ ಅಲ್ವಾ ಮುಂದೊಂದು ದಿನಕ್ಕೆ?
ಹೌದು,
ಸಖತ್ತಾಗಿದೆ ಆನೆ ಇದು ನೋಡೋಕ್ಕೆ.
ನಾನು ಅದೇ ಹೇಳಿದೆ ನೋಡಿ, 35, 40, 45, 50 ವರ್ಷದ ಆನೆಗಳನ್ನ ಹಿಡಿದ್ರೆ ಅವುಗಳು ನಮ್ಮಲ್ಲಿ ಅವು ಇನ್ನೂ ಅರ್ಧ ವಯಸ್ಸೆಲ್ಲ ಕಳೆದು ಹೋಗಿ ಇರ್ತದೆ. ನಮ್ಮನೆ ಕಾಡಾನೆಗಳು 70 ವರ್ಷ ಮಾತ್ರ ಬದುಕೋದು. ಸಾಕಿದ ಆನೆಗಳು ನಾವು ಫುಡ್ ಕೊಡೋದ್ರಿಂದ ಒಂದು 80 ವರ್ಷ ಬದುಕ್ಬೋದು. ಅವನ್ನ ಹಿಡ್ಕೊ ಹೋದಾಗ ಅವಕ್ಕೆ ಹಳೆ ನೆನಪುಗಳಿಂದ ಹೊರಗೆ ಬರೋಕ್ಕಾಗಲ್ಲ. ಜನಗಳ ಹತ್ರ ಏನು ಇದು ಮಾಡಿದರು ಅಂದರೆ, ಜನಗಳು ಅಂದರೆ ಮಾವುತರ ಹತ್ರ ಇರ್ಬೋದು, ಕಾವಡಿಗಳ ಜೊತೆ ಅಷ್ಟಾಗಿ ಅವಕ್ಕೆ ಬೆರೆಯೋಕ್ಕೂ ಆಗಲ್ಲ. ಅದೇ 14, 13, 12, 13, 14, 15 ವಯಸ್ಸಿನ ಆನೆಗಳಾದರೆ ಅವಕ್ಕೆ ನಾವು ಸರಿಯಾಗಿ ಇದನ್ನ ಕೋಚಿಂಗ್ ಕೊಟ್ಟು, ತರಬೇತಿ ಕೊಟ್ಟು ಅವುಗಳನ್ನ ನಮ್ಮ ಆವಾಗ ಒಳ್ಳೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಅವು ಹಳೇದೆಲ್ಲ ಮರೆತು ನಮ್ಮ ಹತ್ರ ಭಾರಿ ಚೆನ್ನಾಗಿ ಹೊಂದ್ಕೊಂತವೆ. ಉದಾಹರಣೆ ನಮ್ಮ ಅಭಿಮನ್ಯು, ಆಮೇಲೆ ಭೀಮ, ಸಾಕಾನೆ ಭೀಮ, ಅವೆಲ್ಲ ಚಿಕ್ಕತನದಿಂದ ಬಂದಿದ್ದವು. ಅವುಗಳಿಗೂ ಮನುಷ್ಯರದ್ದು ನಡೆ ನುಡಿ, ಆಮೇಲೆ ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಹೇಳ್ತಾರಲ್ಲ, ಆ ರೀತಿ ಅವು ಅರ್ಥ ಮಾಡ್ಕೊಂತವೆ. ಇದನ್ನ ಅಲ್ಲಿ ಸುಮ್ಮನೆ ಯಾವ್ದೋ ವೇದ ಪಾದ ಇನ್ನು ಎಂಥವ ಆನೆಗಳನ್ನೆಲ್ಲ ಬಿಟ್ಟು ಓಡಿಸಿ ಅದು ಯಾವುದೋ ಒಂದು ಮಖನ ಅಂತೆ ಅವನ್ನೆಲ್ಲ ತಂದು ಅವನ್ನ ಬಿಟ್ಟು ಓಡಿಸಿ ಈ ಆನೆ ಸಾಕಿದರೆ ಆಮೇಲೆ ಇದ್ರ ಕೋರೆ ಉಂಟಲ್ಲ, ಭಾರಿ ಚೆನ್ನಾಗಿದೆ. ಇಷ್ಟು ಚಿಕ್ಕ ವಯಸ್ಸಿಗೆ ಅಷ್ಟು ಒಳ್ಳೆಯ ಕೋರೆ ಬರೋಕ್ಕೆ ಇದು ಯಾವುದೋ ಒಂದು ಕೊಡಗಿನ ಕಡೆ ಬ್ರೀಡೋ ಇಲ್ಲ ನಮ್ಮ ಭದ್ರಾ ಕಡೆ ಆನೆಗಳದ್ದು ಕೋರೆಗಳು ಉದ್ದ, ಭಾರಿ ಎತ್ತರ, ಭಾರಿ ಕಟ್ಟು ಮಸ್ತಾಗಿರ್ತವೆ. ಇಲ್ಲಿ ಆನೆಗಳ ಬಾಡಿ ಇದೇ ಬೇರೆ, ಅಲ್ಲಿದೆ ಬೇರೆ. ಭದ್ರಾ ಕಡೆಯಿಂದ ಬಂತೋ ಏನೋ, ಇದ್ರ ಕೋರೆಗಳು ಭಾರಿ ಚೆನ್ನಾಗಿದ್ದಾವೆ. ಇದು ಬಹುಶಃ ಇನ್ನು 10 ವರ್ಷಕ್ಕೆ ಇದ್ರ ಕೋರೆಗಳು ತೊಟ್ಲು ಕೋರೆ ಅಂತಾರೆ, ಆ ಥರ ಬರ್ಬೋದು.
ಸರ್, ಇದು ಫಸ್ಟ್ ಟೈಮು
ಆದರೆ ಇಲ್ಲಿ ಕ್ರಾಲ್ ಇಲ್ಲ, ಎಲ್ಲ ಭರ್ತಿಯಾಗಿದ್ದಾವೆ. ಇಲ್ಲ ಸುಮ್ಮನೆ ನಮಗೇನು ಅವರು ಅಧಿಕಾರಿಗಳು ಏನು ವಿಷಯ ಬಿಟ್ಕೊಡಲ್ಲ, ನಾವು ಕೇಳೋಕ್ಕೂ ಹೋಗೋದಿಲ್ಲ ನಮ್ಗೆ ಯಾಕೆ ಅಂತ. ಹಾಗಾಗಿ ಇದನ್ನ ಕಾಡಿಗೆ ಬಿಡೋಕ್ಕಿಂತ ಅಲ್ಲಿ ಯಾವ ಮುದಿ ಆನೆಗಳೆಲ್ಲ ಮೊನ್ನೆ ಹಿಡ್ಕೊಂಬಂದಾರಲ್ಲ, ಅದೆಂಥದೋ ಒಂದು ಅಂತೆ ಯಾವ್ಯಾವೆಲ್ಲ ಇಟ್ಕೊಂಡ್ರೆ ಆ ವೇದ ಪಾದ ಎಲ್ಲ ಅವೆ ಎಂತ ಆನೆಗಳು ಸುಮ್ಮನೆ ಈ 45 ವರ್ಷದ ಆನೆ ಇನ್ನು 10 ವರ್ಷ 12 ವರ್ಷಕ್ಕೆ ಇಲ್ಲ 15 ವರ್ಷಕ್ಕೆ ಅವನ್ನ ರಿಟೈರ್ಡ್ ಮಾಡಬೇಕು. ಅವು ಯಾಕೆ ಅವು ಇದನ್ನೇ ಸಾಕಿದರೆ ನೀವು ಹೇಳ್ದಂಗೆ ಒಂದು ಒಳ್ಳೆ ಕುಮ್ಕಿ ಆನೆ, ಒಳ್ಳೆ ನಮ್ಮ ಮಾತುಗಳನ್ನೆಲ್ಲ ಕೇಳೋ ಅಂಥ ಒಂದು ಆನೆ ರೂಪಿಸ್ಬೋದಿತ್ತು.
ಹೌದು ಸರ್. ಇದು ಸಡನ್ ಆಗಿ ನೋಡಿದ ತಕ್ಷಣ ನಮ್ಮ ಸುಗ್ರೀವನ್ ನೋಡ್ದಂಗೆ ಆಗ್ಬಿಡ್ತು ಸರ್ ನಮಗೆ. ಫಸ್ಟ್ ಟೈಮು ವಿಡಿಯೋ ಬಂತು ನೋಡಿ, ಸುಗ್ರೀವನೇ ಒಂಥರ ಕಣ್ಮುಂದೆ ಬಂದಂಗೆ ಆಗೋಯ್ತು.
ಹಾಂ
ಸುಗ್ರೀವನ್ ಥರನೇ ಆ ದಂತ, ಆ ಮುಖ ಲಕ್ಷಣ ಎಲ್ಲ ಸೇಮ್ ಹಂಗೆ ಇದೆ ಅಲ್ವಾ?
ಹೌದು, ಕೇವಲ 12, 13 ಇಲ್ಲ 14 ವರ್ಷದ ಒಂದು ಆನೆ ಅದರ ಕೋರೆ ಆ ರೀತಿ ಬಂತು. ನನಗೆ ಆಶ್ಚರ್ಯ ಆಯಿತು. ನಾನಲ್ಲಿ ಹೋದ ಕೂಡಲೇ ಆನೆ ಬಿದ್ದಲ್ಲಿಗೆ ನಾನು ಅಲ್ಲಿ ಹೋದ ಕೂಡಲೇ ನನಗೆ ಆಶ್ಚರ್ಯ ಆಯಿತು, ಇಷ್ಟು ಸಣ್ಣ ಆನೆಗೆ ಇಷ್ಟು ದೊಡ್ಡ ಕೋರೆ ಇದೆಯಲ್ಲ ಅಂತ. ಇಷ್ಟವರೆಗೆ ನಾವು ಇಂಥ ಕೋರೆ ಭಾರಿ ಕೋರೆಗಳ ಆನೆಗಳನ್ನು ನೋಡಿರ್ಬೋದು, ಆದರೆ ಈ 13, 14 ವರ್ಷದ ಇನ್ನು ಹೈಸ್ಕೂಲ್ ಹುಡುಗರ ಏಜಿನ ಒಂದು ಆನೆಗೆ ಇಷ್ಟುದ್ದ ಕೋರೆ ಬಂದಿರೋದು ಆಶ್ಚರ್ಯ ಆಯ್ತು ನನಗೆ. ಇದೊಂದು ಇದನ್ನ ಮನಸ್ಸು ಮಾಡಿದ್ರೆ ಎಲ್ಲಿ ತಗೊಂಡೋದ್ರು ಗೊತ್ತಿಲ್ಲ, ಮನ್ಸು ಮಾಡಿ ಇಟ್ಕೊಂಡಿದ್ರೆ ಒಂದು ಒಳ್ಳೆ ಆನೆ ಆಗ್ತಿತ್ತು ನಮ್ಗೆ. ಇನ್ನೊಂದು 15-20 ವರ್ಷಕ್ಕೆ ಒಂದು ನಮ್ಮ ಭವಿಷ್ಯದ ಆನೆ ಆಗ್ತಿತ್ತು. ಈಗ 15-20 ವರ್ಷಕ್ಕೆ ಈಗ ಏನಿದಾವೆ ಎಲ್ಲ ಆನೆಗಳು ರಿಟೈರ್ಡ್ ಆಗ್ತವೆ. ಕಂಜನ್ ಇರ್ಬೋದು, ಸುಗ್ರೀವ ಇರ್ಬೋದು, ಎಲ್ಲವೂ ಎಲ್ಲ 35 ವರ್ಷದ ಆನೆಗಳೇ ಅವು.
ಹೌದೌದು ಸರ್. ಈಗ ನಮ್ಮ
ಮುಂದಿನ ಭವಿಷ್ಯಕ್ಕೆ ಮುಂದಿನ ಹೋಗಲಿ ನಮ್ಮ ಅಂಬಾರಿ ಹೊರಕ್ಕೆ ಮುಂದಿನ ಆನೆಗಳು ಎಲ್ಲಿದ್ದಾವೆ ಇನ್ನು 20 ವರ್ಷ ಬಿಟ್ಟರೆ, 15-20 ವರ್ಷ ಆದರೆ
ಹೌದು ಸರ್.
ಏನ ಅಂತೂ ಇವತ್ತು ಭಾರಿ ಒಂದು ದುರಂತ ಆಗೋದು ತಪ್ಪಾಯಿತು. ನಾವು ಅದು ಅರಬಿಕ ತೋಟ ಆಗತ್ತಿಗೆ ನಾವು ತಪ್ಪಿಸ್ಕೊಂಡು ಓಡಿದೆವು. ಇನ್ನು ನಮ್ಮದೇನು ತೊಂದರೆ ಇಲ್ಲ, ನಮ್ಮಿಂದ 100 ಮೀಟ್ರ್ ದೂರದಲ್ಲಿ ಆನೆ ಇತ್ತು, ಅದೇನು ತೊಂದರೆ ಇಲ್ಲ, ಅದೇನು ನಮ್ಮ ನೋಡಿರಲಿಲ್ಲ, ನಮ್ಮದು ಬಿಟ್ಟಾಕಿ. ಆದರೆ ಆ ಹುಡುಗ ಆನೆ ಕೈ ಮುಗಿದು ಅಲ್ಲೇ ಜ್ಞಾನ ತಪ್ಪಿ ಬಿದ್ದು ಅವನಿಗೆ ಸೊಂಟಕ್ಕೆ ಪೆಟ್ಟಾಗಿದೆ.
ಹ್ಞೂ
ಕೇವಲ 15 ಅಡಿನೂ ಇಲ್ಲ, 10 ಅಡಿನೂ ಇಲ್ಲ, ಆನೆ ನಿಂತು ಸರಿಯಾಗಿ ಸೊಂಡ್ಲು ಬಿಟ್ಟಿದ್ರೆ ಅವನು ಸಿಗ್ತಿದ್ದ. ಆದರೆ ರೋಬಸ್ಟ ತೋಟ ಆಗಿರೋದ್ರಿಂದ ಆನೆ ಆದರೆ ದೊಡ್ಡ ಗಿಡಗಳು ಅವುಗಳು ಕಾಫಿ ಗಿಡಗಳಾಗತ್ತಿಗೆ ಅವನು ಕಂಡಿಲ್ಲ. ಅದು ಅಷ್ಟೊತ್ತಿಗೆ ಅವ್ನು ಬ್ಯಾಗ್ ತೆಗೆದು ಎಸ್ದ ಇಲ್ಲ ಏನೋ ಮಾಡಿಬಿಟ್ಟಾನೆ. ಆ ಬ್ಯಾಗ್ನ ಹೊತ್ಕೊಂಡು ಸೀದಾ ಹೋಗಿ ಚಿಂದಿ ಮಾಡಿ ಹೋಗಿದೆ. ಅಂದರೆ 12-13 ವರ್ಷದ ಆನೆಗಳು ಈ ದೊಡ್ಡ ಆನೆಗಳ ಹತ್ರ ಫೈಟಿಗೆ ಹೋಗೋದು ಅದೆಲ್ಲ ಅದೊಂದು ಎದೆಗಾರಿಕೆ, ಅಂದರೆ ತಾಕತ್ತು, ದಮ್ಮು ಎಲ್ಲ ಅದು ಎಲ್ಲೋ ಆನೆಗಳಿಗೆ ಬರಲ್ಲ. ಹಾಗೆ ನಾನು ಎಷ್ಟೋ ಆನೆಗಳು ನೋಡಿ, ನಮ್ಮ ಕಾಡಾನೆ ನಾವು ಸಾಕಿದ ಆನೆ ಹೋದ ಕೂಡಲೇ ಓಡೋಕ್ಕೆ ಶುರು ಮಾಡೇವೆ. ದೊಡ್ಡ ದೊಡ್ಡ ಆನೆಗಳನ್ನೆಲ್ಲ ನೋಡಿದ್ದೀನಿ ನಾನು. ಆದರೆ ಈ ಆನೆ ತಿರುಗಿ ನಿಂತು ಫೈಟಿಗೆ ಹೋಯಿತು ಅಂದರೆ ಈ ಆನೆ ಮುಂದೆ ಒಂದು ಒಂದು ಭವಿಷ್ಯಕ್ಕೆ ಒಂದು ಒಳ್ಳೆ ಆನೆ ಆಗ್ತಿತ್ತು. ಸುಮ್ಮನೆ ತಮಾಷೆಗೆ ಫೈಟ್ ಮಾಡ್ತಾಯಿದ್ದು ನಮ್ಮ ಶೂಟರ್ ಒಬ್ಬರು ಹೋದರು, ಗೊತ್ತಾಗಲಿಲ್ಲ, ತೆಗೆದು ಮರಿಗೆ ಹೊಡೆದ್ರು, 15 ವರ್ಷದ ಮರಿಗೆ.
ಅದು ಕೃಷ್ಣ ಅಂತಲೇ ಹೆಸರಿಟ್ಟು ಅದು ಈಗ ಸಕ್ಕರೆ ಬೈಲಲ್ಲಿದೆ. ನಾನು ಮೊನ್ನೆ ನೋಡ್ಕೊಂಡ್ಬಂದೆ, ಚೆನ್ನಾಗಿದೆ.
ಹಾಂ ಸರ್. ಈಗ ನಾಳೆ ಏನಾದ್ರು ಕ್ಯಾಪ್ಚರಿಂಗ್ ಆಗುತ್ತಾ ಸರ್? ನಾಳೆ ನಾಳಿದ್ದು ಏನು?
ನಾಳೆ ಇಲ್ಲ, ನಾಳೆ ರಜಾ.
ಓಕೆ.
ಈಗ ಮಾಡ್ಬೇಕಾಗಿದ್ದ ಕೆಲಸ ಅಂದರೆ ಈ ಚೀಕ್ನಹಳ್ಳಿ ಅಂತ ಒಂದು ಊರಿದೆ, ಆ ಭಾಗದಲ್ಲಿ ಅವೆರಡು ಆನೆಗಳಿದ್ದು. ನರಹಂತಕ ಅಂತ ನಾವು ಹೇಳೋದು ತಪ್ಪು, ಯಾಕೆಂದರೆ ಆನೆಗಳಿಗೆ ಇಲ್ಲದ ಇದು ಮಾಡಿ ತೊಂದರೆ ಕೊಟ್ಟು ಗುಂಡು ಹೊಡೆದು ಬೇರೆ ಬೇರೆ ತೊಂದರೆ ಕೊಟ್ಟಾಗ ಆನೆಗಳು ಸೇಡ್ ತೀರಿಸಿ ಅಂತ ಆನೆಗಳ ಇದರಲ್ಲೇ ಬಂದಿದೆ, ಈ ಹೆರಿಡಿಟಿಯಲ್ಲೇ ಬಂದಿದೆ ಸೇಡ್ ತೀರಿಸ್ಕೊಳೋ ಮನೋಭಾವನೆ.
ಹೌದು ಸರ್.
ಹಾಗಾಗಿ ಅವುಗಳು ಆ ಆನೆ ಮರಿ ಅದಕ್ಕೆ ಏನೋ ಯಾರೋ ಹೊಡೆದು ಅವತ್ತೊಂದು ದಿವಸ ಕುಂಟ್ಕೊಂಡು ಹೋಗ್ತಾ ಇತ್ತಂತೆ, ಯಾರೋ ಗುಂಡು ಹೊಡೆದೋ ಏನೋ, ಅದು ಏನು 10-12 ವರ್ಷದ ಆನೆ ಅದು ಮರಿ. ಅದು ಈಗ ಒಂದು ಸತಿ ಒಂದು ಒಂದು ಆನೆ ಆಗಲಿ ಒಂದು ಹುಲಿ ಆಗಲಿ ಒಬ್ಬ ಮನುಷ್ಯನ ಸಾಯಿಸಿದ್ರೆ ಮನುಷ್ಯನದು ತಾಕತ್ತು ಇಷ್ಟೇ ಅಂತ ಗೊತ್ತಾಗುತ್ತೆ. ಈ ಆನೆಗೆ ಯಾವಾಗ ಮನುಷ್ಯನ ಒಬ್ಬನ ಕೊಂದ ಮೇಲೆ ಅದಕ್ಕೆ ಓ ಮನುಷ್ಯನ ಕೊಲ್ಲೋದು ಭಾರಿ ಸುಲಭ ಅಂತ ತಿಳ್ಕೊಂಡಿದೆ. ತೆಗೆದು ಸೊಂಡ್ಲಲ್ಲಿ ಹೊಡೆಯೋದು, ಇಲ್ಲ ತಲೆಯಲ್ಲಿ ಡಿಕ್ಕಿ ಹೊಡೆಯೋದು, ಬೀಳ್ಸಿದ ಕೂಡಲೇ ಬಿದ್ದ ಕೂಡಲೇ ಡೈರೆಕ್ಟ್ ತಲೆನ ತುಣಿಯೋದು. ಈ ಆನೆ ಸಾಯಿಸೋ ಸ್ಟೈಲ್ ಇದು. ಈ 3 ಜನ ಸಾಯಿಸಿರೋದು ಅದೇ ಥರ, ಒಂದೇ ತಿಂಗಳಲ್ಲಿ 3 ಜನ ಸಾಯಿಸ್ತು. ಅದು ಇಲ್ಲೇ ಇದೆ. ಅದನ್ನ ಕರೆಕ್ಟಾಗಿ ರೋಬಸ್ಟ ಕಾಫಿ ತೋಟಗಳಲ್ಲಿ ಹೋಗಿ ಅದನ್ನ ಹುಡುಕ್ಬೇಕು ಅಷ್ಟೇ.
ಓಕೆ ಸರ್.
ಹುಡುಕಿದ್ರೆ ಒಳ್ಳೇದು, ಇಲ್ಲ ಅಂದರೆ ಇವ್ರು 4 ಅಲ್ಲ 10 ಆನೆ ಹಿಡಿದ್ರು ಅದು ಇಲ್ಲೇ ಉಳಿದ್ರೆ ಇದು ಮುಂದುವರಿಯುತ್ತೆ. ಆದರೆ ಇವತ್ತು ಭೀಮನ ಗುಂಪುಗಳಿಗೆ ಬೆಳಿಗ್ಗೆ 9 ಗಂಟೆ, 8:30 9 ಗಂಟೆಯಲ್ಲಿ ಏನೋ ಒಂದು ಬಹುಶಃ ಈ ಕಾಡಾನೆಗಳದ್ದು ಅಲ್ಲ, ನಮ್ಮ ಸಾಕಿದ ಆನೆಗಳ ಸ್ಮೆಲ್ ಬಂದ ಏನ ಇಲ್ಲೊಂದು ಕಡೆ ಅಲ್ಲಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿ, ಅಂದರೆ ಏರ್ ಡಿಸ್ಟೆನ್ಸ್ ಒಂದು 10 ಕಿಲೋಮೀಟ್ರು ಆಗಲ್ಲ, ಅಷ್ಟು ದೂರದಲ್ಲಿ ಆನೆಗಳು ಸಿಕ್ಕಾಪಟ್ಟೆ ಗೀಳಿಡ್ತಾ ಇದ್ವು ಅಂತ. ಇದು ಯಾವತ್ತೂ ಆ ಥರ ಗೀಳಿಟ್ಟಿರ್ಲಿಲ್ಲಂತೆ. ನನ್ಗೆ ಈಗ ಒಂದು ಸುದ್ದಿ ಬಂತು. ಏನೋ ಏನೋ ಒಟ್ಟಾರೆ ಅದೊಂದು ಆನೆ ಹಿಡಿಯೋದು ಒಳ್ಳೇದು, ಬೇರೆ ಹಿಡಿದು ಏನು ಪ್ರಯೋಜನ.
ಹೌದು ಸರ್. ಸರ್, ಇದು ಯಾವ ಯಾವ ಆನೆ ಮೇಲೆ ಡಾಟ್ ಮಾಡೋಕೆ ಹೋಗಿದ್ರು ಸರ್ ಇವತ್ತು?
ಇವತ್ತು ಮೂಡಿಗೆರೆ ಭಾಗದಲ್ಲಿ ಹಿಡಿದ ಏಕಲವ್ಯ,
ಹಾಂ ಸರ್.
ಆಮೇಲೆ ಮಹೇಂದ್ರ
ಓ, ಅದ್ರ ಮೇಲೆ.
ಆನೆ ಹಿಡ್ದಿದ್ದು ಆ ಸೈಡು.
ಓಕೆ.
ಅಂದರೆ ಒಳ್ಳೆ ಆನೆ ಮಿಸ್ ಮಾಡ್ಕೊಂಡ್ವಿ ಅಂತ ನಾವು ಅನ್ಕೋಬೇಕು.
ಏನು ಮಾಡಿರು ಅಂತ ಗೊತ್ತಿಲ್ಲ ಇವ್ರೆ ನನ್ನ. ಆದರೆ ಇದನ್ನ ತಗೊಂಡೋಗಿ ಬಿಡದೆ, ಹೆಚ್ಚಿನ ಅಂಶ ಬಿಡದೆ ಇಲ್ಲಿ ಸಾಕಕ್ಕೆ ಎಲ್ಲಿ ಕ್ರಾಲ್ಗಳೇ ಇಲ್ಲಲ್ಲ.
ಹೌದು, ಕ್ರಾಲಲ್ಲೆಲ್ಲ ಬರೀ 50+ ಆಗಿರೋ ಆನೆಗಳೇ ಇದೆಯಲ್ಲ ಸರ್.
ಎಲ್ಲ ಮುದಿ ಆನೆ ಇಟ್ಕೊಂಡಿದ್ದಾರೆ. ಏನಾರ ಇದನ್ನ ಆಂಧ್ರಕ್ಕೆ ಮಾರಕ್ಕಿರ್ಬೋದು.
ಇರ್ಬೋದು ಸರ್, ಅದೇ ಒಂದು ನ್ಯೂಸ್.
ಯಾಕೆ ಅಂದರೆ ಈಗಾಗಲೇ 5-6 ಆನೆ ಕೊಡ್ತೀವಿ ಅಂತ ಎಲ್ಲ ಸೈನ್ ಹಾಕಿ ಬಂದಾಗಿದೆ ಅಲ್ಲ ನಮ್ಮ ಮಾನ್ಯ ಸಚಿವರು.
ಹೌದೌದು ಸರ್.
ಈಗ ಅವ್ರ ಕಡೆಯಿಂದಲೂ ಬಂದು ಇಲ್ಲೆಲ್ಲ ಟ್ರೈನಿಂಗ್ ತಗೊಂಡು ನಮ್ಮ ಚಿಟ್ಟಿಯಪ್ಪ ಡಾಕ್ಟ್ರುಗಳು ಮತ್ತು ಮಾವುತರು ಎಲ್ಲ ಅವ್ರಿಗೆ ಟ್ರೈನಿಂಗ್ ಕೊಟ್ಟಾಯಿತು.
ಹಾಂ ಹೌದು
ಆನೆಗಳನ್ನ ಹೇಗೆ ಮಾತಾಡ್ಸೋದು, ಆನೆಗಳದ್ದೇ ಒಂದು ಭಾಷೆ ಐತಲ್ಲ, ಆ ಭಾಷೆ ಆನೆಗಳ ಭಾಷೆ ಅಂದರೆ ಆನೆಗಳಿಗೆ ಹೇಳ್ತಾರಲ್ಲ, ಕೂರಕ್ಕೆ ನಿಲ್ಲಕ್ಕೆ ಅಟ್ಯಾಕ್ ಮಾಡೋಕ್ಕೆ ಎಲ್ಲ ಯಾವುದೋ ಒಂದು ಭಾಷೆ ಇದೆಯಲ್ಲ, ಅದು ಅದನ್ನೆಲ್ಲ ಕಲ್ತ್ಕೊಂಡು ಹೋಗಿ ಆಯಿತು.
ಹೌದು, ಮಹಾರಾಷ್ಟ್ರ ಆಂಧ್ರ ಇಂದೆಲ್ಲ ಬಂದು ಕಲ್ತ್ಕೊ ಹೋಗಾಯ್ತು.
ಆಂಧ್ರದವ್ರು ಬಂದಿದ್ದರು, 20-25 ಜನ ಬಂದಿದ್ದರು. ಆನೆಗಳನ್ನ ಹೇಗೆ ಹಿಡಿಯೋದು, ಹೇಗೆ ಹಗ್ಗ ಹಾಕಿ ಕಟ್ಟೋದು, ಆನೆಗಳನ್ನ ಪಳಗ್ಸೋದು ಹೇಗೆ ಎಲ್ಲ ಇವರು ಒಂದು ತಿಂಗಳ 2 ತಿಂಗಳ ಟ್ರೈನಿಂಗ್ ಕೊಟ್ಟು ಕಳಿಸಿದ್ದಾರೆ.
ಹಾಂ ಹೌದು ಸರ್. ಸರ್, ಇದು ನಮ್ಮ ಕ್ಯಾಪ್ಟನ್ನು ಹಾಗೂ ವಿಕ್ರಾಂತ್ಗೆ ಏನು ಕ್ಯಾಪ್ಚರ್ ಮಾಡಲ್ಲ ಅನ್ಕೋತೀನಿ.
ಕ್ಯಾಪ್ಟನ್ ಇಲ್ಲ, ಕ್ಯಾಪ್ಟನ್ನು ಅವತ್ತು ಭೀಮನ ಹತ್ರ ಹೊಡ್ಸ್ಕೊಂಡ್ ಬಂದಿದ್ದು ಹೇಮಾವತಿ ನದಿ ದಾಟಿ.
ಹಾಂ
ಹೇಮಾವತಿ ನದಿ ಒಂದು ಲಕ್ಷಾಂತರ ವರ್ಷದ ಹಿಂದೆ ಈ ಒಂದು ಬೆಟ್ಟನೇ ಕೊರೆದು ಎರಡು ಭಾಗ ಮಾಡ್ತು.
ಹಾಂ
ಆಮೇಲೆ ಅದರ ಎಡದಂಡೆ ಉಂಟಲ್ಲ, ಎಡದಂಡೆ ನಮ್ಮ 1,500 ಎಕರೆ ದೊಡ್ಡ ಬೆಟ್ಟ ಅಂತ, ಅದು ಆ ಹೇಮಾವತಿ ನದಿಯ ಬಲದಂಡೆ ಐತಲ್ಲ, ಅದು ಕಟ್ಟೆಪುರ ಅಂತ ಒಂದು ಕಾಡು, ಸುಮಾರು ಅದು ಒಂದು 2,000 ಚಿಲ್ಲರೆ ಎಕರೆ ಇದೆ, ಅದರೊಳಗೆ ಸೇರ್ಕೊಂಡಿದೆ ಈಗ ಹೋಗಿ ಕಟ್ಟೆಪುರದ ಕಾಡಲ್ಲಿ. ಹಿಂದೆ ಯಾರೋ ಒಬ್ಬ ರಾಜ ಆ ಎರಡು ಬೆಟ್ಟಗಳ ಮಧ್ಯೆ ಒಂದು ಕಟ್ಟೆ ಕಟ್ಟಿದ್ದಕ್ಕೆ ಕಟ್ಟೆಪುರ ಅಂತ ಅಲ್ಲಿ ಹೆಸರು ಬಂತು. ಬಹುಶಃ ಅದು ಬ್ರಿಟಿಷರು ಬರೋಕ್ಕಿಂತ ಹಿಂದೆನೇ ಆಗಿರೋ ಡ್ಯಾಮ್, ಬಹುಶಃ ಕರ್ನಾಟಕದಲ್ಲಿ ಫಸ್ಟ್ ಡ್ಯಾಮ್ ಅಂದ್ರೆ ಅದೇ ಡ್ಯಾಮ್ ಇರ್ಬೋದು. ಹಾಗಾಗಿ ಕಟ್ಟೆಪುರ ಅಂತ ಬಂತು. ಆ ಕಟ್ಟೆಪುರ ಕಾಡಲ್ಲಿ ಕ್ಯಾಪ್ಟನ್ ಆರಾಮಾಗಿ ಸುಖವಾಗಿದ್ದಾನೆ, ಭೀಮನ ಹೆದರಿಕೆನೇ ಇಲ್ಲ ಅಲ್ಲಿ.
Okay okay sir. Sir.